ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಅಡಿಯಲ್ಲಿ ಬರ್ತಕ್ಕಂತಹ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯ ಮಿನಿಟಿನಲ್ಲಿ ಮೆಗಾ ಮಾಹಿತಿ.
ಮೆಣಸಿನಕಾಯಿಯ ಪ್ರಮುಖವಾದ ರೋಗ ಅಂತಂದ್ರೆ ಬೂದಿ ರೋಗ ಅಂತ ಹೇಳ್ಬೋದು. ಇದರ ಲಕ್ಷಣ ಅಂತಂದ್ರೆ ಬಿಳಿ ಬಿಳಿ ಪುಡಿ ಎಲೆಗಳ ಕೆಳಭಾಗದಲ್ಲಿ ಕಾಣಿಸ್ತೈತಿ. ಮೊದಲು ಒಂದು ಎರಡು ಎಲೆಗಳ ಮೇಲೆ ಕಾಣಿಸ್ತದೆ. ಅದೇ ಎಲೆಗಳ ಮೇಲ್ಭಾಗದಲ್ಲಿ ನೋಡಿದೆವಪ್ಪ ಅಂದ್ರೆ ಹಳದಿ ಚುಕ್ಕಿ ಚುಕ್ಕಿ ಆದಂಗೆ ಕಾಣಿಸ್ತೈತಿ. ಆಮೇಲೆ ಕೆಲವೊಂದು ಸಲ ಪುಡಿನೂ ಕಾಣಿಸ್ತೈತಿ. ಇದು ಕೇವಲ ಎಲೆಗಳ ಮೇಲೇ ಅಲ್ಲ, ಗಿಡದ ಮೇಲೆ ಸಂಪೂರ್ಣವಾಗಿ ಎಲ್ಲ ಕಡೆ ಪುಡಿ ಪುಡಿ ಬಿಳಿ ಪುಡಿ ಬಿದ್ದಂಗೆ ಕಾಣಿಸ್ತೈತಿ. ಇದು ಯಾವಾಗ ಬರ್ತೈತಪ್ಪ ಅಂತಂದ್ರೆ ಒಣ ಒಂದು ಹವೆ ಇತ್ತು ಅಂತಂದ್ರೆ ಇದರ ಒಂದು ಬಾಧೆ ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಈ ರೋಗದ ನಾವು ನಿರ್ವಹಣೆ ಮಾಡ್ಬೇಕಂದ್ರೆ ಮೊದಲು ವಿಚಾರ ಮಾಡಬೇಕಾಗ್ತದೆ. ಯಾವಾಗ ನಾಟಿ ಮಾಡ್ತೀವಲ್ಲ ಅವಾಗ ಜಾಸ್ತಿ ಅಂತರ ಕೊಟ್ಟು ಒಂದು ನಾಟಿ ಮಾಡಬೇಕು. ಆಮೇಲೆ ಬಾಧಿತ ಎಲೆಗಳು ಅಲ್ಲಲ್ಲಿ ಇದ್ದಪ್ಪ ನಾಶ ಮಾಡಬೇಕು. ಆಮೇಲೆ ಬಾಧಿತಗಳ ಗಿಡಗಳನ್ನು ಮುಟ್ಟಿ ನಾವು ಬೇರೆ ಗಿಡಗಳನ್ನು ಮುಟ್ಟಬಾರ್ದು, ಅಂದ್ರೆ ಹೊಲದಾಗ ಭಾಳಷ್ಟು ತಿರುಗಾಡಬಾರ್ದು ಅಂತೇಳಿ ಅರ್ಥ. ರಾಸಾಯನಿಕ ಒಂದು ಔಷಧಿಗಳಿಂದ ನಿರ್ವಹಣೆ ಮಾಡಬೇಕಾಗಿತ್ತು ಅಂದರೆ ಕಾರ್ಬೆಂಡಜಿಮ್ ಐವತ್ತು ಡಬ್ಲ್ಯೂ ಪಿ ಒಂದು ಗ್ರಾಮ್ ಅಥವಾ ನೀರಿನಲ್ಲಿ ಕರಗುವ ಗಂಧಕ ಮೂರು ಗ್ರಾಮ್ ಪ್ರತಿ ಲೀಟರ್ಗೆ ಅಥವಾ ಪೆನ್ಕೊನಜೋಲ್ ಹತ್ತು ಇ ಸಿ ಒಂದು ಎಮ್ ಎಲ್, ಅಜೋಸ್ಟ್ರೋಬಿನ್ ಅಂತಕ್ಕಂಥ ಒಂದು ಶಿಲೀಂಧ್ರನಾಶಕ ಇಪ್ಪತ್ತ್ಮೂರು ಇ ಸಿ ಇರ್ತಕ್ಕಂಥದ್ದು ಒಂದು ಎಮ್ ಎಲ್ ಅಥವಾ ಅಜೋಸ್ಟ್ರೋಬಿನ್ ಜೊತೆ ಡೈಫೆನ್ಕೊನಜೋಲ್ ಇರ್ತಕ್ಕಂಥ ಒಂದು ಶಿಲೀಂಧ್ರನಾಶಕ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪಡಣೆ ಮಾಡಬೇಕಾಗ್ತದೆ. ಅಕಸ್ಮಾತ್ ರೋಗ ಕಡಿಮೆ ಆಗಲಿಲ್ಲ ಅಂದರೆ ಹದಿನೈದು ದಿವಸಗಳ ಅಂತರದಲ್ಲಿ ಮತ್ತೊಮ್ಮೆ ಇದೇ ಸಿಂಪಡಣೆಯನ್ನು.